ನಮಸ್ಕಾರ ವೀಕ್ಷಕರೇ, HoLi news YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ ಇಟ್ಗೆ ಹೇಮಂತ್. ರಾಜ್ಯದ ಬಿಜೆಪಿಯ ಚುನಾವಣಾ ಉಸ್ತುವಾರಿಯಾಗಿರ್ತಕ್ಕಂಥ ರಾಧಾಮೋಹನ್ ಅಗರ್ವಾಲ್ ಅವರು ಆಡಿರ್ತಕ್ಕಂಥ ಒಂದು ಮಾತು ಇದೀಗ byvijayendra ಅವರ ವಿರೋಧ ವಿರೋಧಿಗಳಲ್ಲಿ ನಡುಕ ಹುಟ್ಟಿಸಿದ್ರೆ byvijayendra ಅವರಿಗೆ ಆನೆ ಬಲವನ್ನು ತಂದುಕೊಟ್ಟಿದೆ. byvijayendra ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿ ನೇಮಕವಾದ ನಂತರ ಬಿಜೆಪಿಯಲ್ಲಿ ಆ byvijayendra ಅವರ ವಿರೋಧಿ ಬಣ ಬಹುದೊಡ್ಡ ಒಂದು ಭಿನ್ನಮತವನ್ನು ತೋರಿಸಿತ್ತು. byvijayendra ಅವರನ್ನ ಅವರ ತಂದೆ ಯಡಿಯೂರಪ್ಪನವರ ಕಾರಣಕ್ಕಾಗಿಯೇ, ಯಡಿಯೂರಪ್ಪನವರನ್ನ ಸಮಾಧಾನ ಮಾಡೋದಕ್ಕೋಸ್ಕರವಾಗಿಯೇ ಬಿಜೆಪಿ ಹೈಕಮಾಂಡ್ ರಾಜ್ಯಾಧ್ಯಕ್ಷರನ್ನಾಗಿ byvijayendra ಅವರನ್ನ ನೇಮಕ ಮಾಡಿದೆ. byvijayendra ಅವರ ಈ ಒಂದು ಶಕ್ತಿ ಸಾಮರ್ಥ್ಯ ಈ ಒಂದು ರಾಜ್ಯಾಧ್ಯಕ್ಷ ನೇಮಕದಲ್ಲಿ ಏನೂ ಇಲ್ಲ ಅಂತಕ್ಕಂಥ ಹೇಳಿಕೆಯನ್ನ ಅನೇಕ ಬಿಜೆಪಿಯ ಹಿರಿಯ ನಾಯಕರು ಕೊಟ್ಟಿದ್ದಂಥದ್ದನ್ನ ನಾವೆಲ್ಲ ನೋಡಿದ್ದೇವೆ. ಯಾವಾಗ byvijayendra ಅವರು ಅಧಿಕೃತವಾಗಿ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿ ನೇಮಕವಾದರೋ ಅದಾದ ನಂತರ ಪಕ್ಷದಲ್ಲಿ ಉಂಟಾಗಿದ್ದಂತಹ ಭಿನ್ನಮತವನ್ನು ಶಮನ ಮಾಡೋದಕ್ಕೆ ಪ್ರತಿಯೊಂದು ಹೆಜ್ಜೆಯನ್ನು ಅತ್ಯಂತ ಸೂಕ್ಷ್ಮವಾಗಿ ಇಟ್ಟು ಬಿಜೆಪಿಯಲ್ಲಿ ಉಂಟಾಗಿದ್ದಂತಹ ಭಿನ್ನಮತವನ್ನು ಬಹುತೇಕ ತೊಡೆದಾಕೋದ್ರಲ್ಲಿ ಯಶಸ್ವಿಯಾದರು. ಒಂದು ಹಂತದಲ್ಲಿ vsomanna, Basanagouda Patil Yatnal ಅಂತಹ ಪಕ್ಷದ ಹಿರಿಯ ನಾಯಕರು byvijayendra ನೇಮಕದ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸಿ ಪದೇ ಪದೇ ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನ ಕೊಡ್ತಾ ಇದ್ರು. ಬಿಜೆಪಿಯ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಸಿ ಟಿ ರವಿಯವರು ಕೂಡ byvijayendra ಅವರ ರಾಜ್ಯಾಧ್ಯಕ್ಷ ನೇಮಕದಿಂದ ತೀವ್ರ ಅಸಮಾಧಾನವನ್ನು ಹೊರಹಾಕಿದ್ರು. ಆದರೆ ಹಂತ ಹಂತವಾಗಿ ಪ್ರತಿಯೊಬ್ಬ ಭಿನ್ನಮತೀಯ ನಾಯಕರನ್ನ ನೇರವಾಗಿ ಭೇಟಿ ಮಾಡೋದ್ರ ಮೂಲಕ byvijayendra ಅವರು ರಾಜ್ಯ ಬಿಜೆಪಿಯಲ್ಲಿ ಉಂಟಾಗಿದ್ದಂತಹ ಭಿನ್ನಮತವನ್ನ ಒಂದು ಹಂತಕ್ಕೆ ತಂದು ಅದನ್ನು ಸಂಪೂರ್ಣವಾಗಿ ಶಮನಗೊಳಿಸೋದ್ರಲ್ಲಿ ಈಗಾಗಲೇ ಯಶಸ್ವಿಯಾಗಿದ್ದಾರೆ. ಇದಾದ ನಂತರ ಲೋಕಸಭಾ ಚುನಾವಣೆ ಎದುರಾದಂತಹ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆಯ ಟಿಕೆಟ್ ಹಂಚಿಕೆಯ ಆಗಿ ಬಿಜೆಪಿ ತನ್ನ ಅಭ್ಯರ್ಥಿಗಳ ಹೆಸರನ್ನ ಪ್ರಕಟಗೊಳಿಸಿದ ನಂತರ ಕರ್ನಾಟಕದ ಎಂಟತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಬಹುದೊಡ್ಡ ಭಿನ್ನಮತವನ್ನ ಕಂಡಿತ್ತು. ಈ ಭಿನ್ನಮತವನ್ನ ಬಗೆಹರಿಸ್ತಕ್ಕಂಥ ಜವಾಬ್ದಾರಿಯನ್ನ ಬಿಜೆಪಿಯ ಹೈಕಮಾಂಡ್ ಬಿ ಎಸ್ ಯಡಿಯೂರಪ್ಪ ಮತ್ತು ಅವರ ಪುತ್ರ byvijayendra ಅವರಿಗೆ ವಹಿಸಿ, ಯಾವುದೇ ಕಾರಣ ನಿಮ್ಮಿಂದನೇ ಕರ್ನಾಟಕದಲ್ಲಿ ಆಗಿರ್ತಕ್ಕಂಥ ಭಿನ್ನಮತಕ್ಕೆ ನೀವೇ ಕಾರಣರು, ಅದಕ್ಕೋಸ್ಕರವಾಗಿ ನೀವೇ ಈ ಭಿನ್ನಮತವನ್ನು ಶಮನಗೊಳಿಸಬೇಕು, ಆ ಮೂಲಕ ಕರ್ನಾಟಕದಲ್ಲಿ ಅತಿ ಹೆಚ್ಚು ಲೋಕಸಭಾ ಸ್ಥಾನಗಳನ್ನು ಬಿಜೆಪಿ ಗೆಲ್ಲೋದ್ರ ಮೂಲಕ narendramodi ಅವರ ಕೈ ಬಲಪಡಿಸಬೇಕು ಅಂತಕ್ಕಂಥ ಬಹುದೊಡ್ಡ ಟಾಸ್ಕನ್ನು ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರಿಗೆ ಕೊಟ್ಟಿದ್ರು. ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ byvijayendra ಹಾಗೂ ಯಡಿಯೂರಪ್ಪನವರು ಒಂದು ತಂಡವನ್ನು ಕಟ್ಟಿಕೊಂಡು ಬಿಜೆಪಿ ಎಲ್ಲೆಲ್ಲೆಲ್ಲ ಅಸಮಾಧಾನ ಉಂಟಾಗಿತ್ತೋ ಆ ಎಲ್ಲ ಅಸಮಾಧಾನಿತ ನಾಯಕರನ್ನ ಭೇಟಿ ಮಾಡೋದ್ರ ಮೂಲಕ, ಸಭೆಗಳನ್ನ ಸಭೆಗಳ ಮೇಲೆ ಸಭೆಗಳನ್ನು ನಡೆಸೋದ್ರ ಮೂಲಕ ಬಿಜೆಪಿಯ ಭಿನ್ನಮತ ಸಂಪೂರ್ಣವಾಗಿ ಶಮನಗೊಂಡು ಇದೀಗ ಒಂದು ಹಂತಕ್ಕೆ ಬಿಜೆಪಿ ರಣೋತ್ಸಾಹದಲ್ಲಿ ಮುಂದಿನ ಲೋಕಸಭಾ ಚುನಾವಣೆಯ ತಯಾರಿಯಲ್ಲಿ ತೊಡಕೊಂಡಿದೆ.
ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಕರ್ನಾಟಕದ ಮಾಜಿ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕೆ ಎಸ್ ಈಶ್ವರಪ್ಪರ ಭಿನ್ನಮತವನ್ನ ಹೊರತುಪಡಿಸಿದ್ರೆ ಇನ್ಯಾವ ಕ್ಷೇತ್ರದಲ್ಲಿಯೂ ಕೂಡ ಬಿಜೆಪಿ ಭಿನ್ನಮತವನ್ನ ಈಗ ಎದುರಿಸ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ಬಿಜೆಪಿಯ ರಾಜ್ಯ ಚುನಾವಣಾ ಉಸ್ತುವಾರಿಯಾಗಿರ್ತಕ್ಕಂಥ radhamohandas ಅಗರ್ವಾಲ್ ಅವರು ಆಡಿರ್ತಕ್ಕಂಥ ಒಂದು ಮಾತು ಇದೀಗ ಬಿ ಎಸ್ ವೈ ವಿರೋಧಿಗಳಿಗೆ ನಡುಕ ಉಂಟು ಮಾಡಿದೆ. ಅದೇ ರೀತಿ ಬಿ ಎಸ್ ವೈನ ಯಡಿಯೂರಪ್ಪ ಮತ್ತು ಅವರ ಪುತ್ರ byvijayendra ಅವರಿಗೆ ಬಹುದೊಡ್ಡ ಆನೆಬಲವನ್ನು ತಂದುಕೊಟ್ಟಿದೆ. ಬನ್ನಿ ಸ್ನೇಹಿತರೆ, ಹಾಗಾದರೆ byvijayendra ಅವರ ಕುರಿತು radhamohandas ಅಗರ್ವಾಲ್ ಅವರು ಮಾಡಿರ್ತಕ್ಕಂಥ ಮಾತೇನು, ಪಕ್ಷದ ಆಂತರಿಕ ಸಮೀಕ್ಷೆ ಏನನ್ನ ಹೇಳುತ್ತೆ, ಹಾಗೇನೆ B Y B S Y ವಿರೋಧಿಗಳಿಗೆ ನಡುಕ ಉಂಟಾಗಿರೋದಾದರೂ ಯಾಕೆ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವು ನನ್ನ HoLi news YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಕೇವಲ ಒಂದು ಸಾರಿ ವಿಧಾನಸಭೆಯ ಸದಸ್ಯರಾಗಿ ಆಯ್ಕೆಯಾಗಿರ್ತಕ್ಕಂಥ byvijayendra ಅವರನ್ನ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಯಾವಾಗ ಬಿಜೆಪಿ ರಾಜ್ಯಾಧ್ಯಕ್ಷನನ್ನಾಗಿ ನೇಮಕ ಮಾಡಿದ್ರು, ಅದಾದ ನಂತರ ಬಿಜೆಪಿಯ ರಾಜ್ಯಾಧ್ಯಕ್ಷ ಸ್ಥಾನದ ಆಕಾಂಕ್ಷಿಗಳಾಗಿದ್ದಂತಹ ಅನೇಕ ಬಿಜೆಪಿಯ ಹಿರಿಯ ನಾಯಕರು ತೀವ್ರ ಅಸಮಾಧಾನವನ್ನ ಬಿಜೆಪಿ ರಾಷ್ಟ್ರೀಯ ನಾಯಕರ ವಿರುದ್ಧ ಹೊರಹಾಕಿದ್ರು. ಅದಾದ ನಂತರ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಒಂದು ಸ್ಪಷ್ಟನೆಯನ್ನ ಕೊಟ್ಟರು, ನಾವು ಎಲ್ಲದನ್ನೂ ಕೂಡ ಅಳೆದು ತೂಗಿನೇ byvijayendra ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಿದೀವಿ. ಈ ಒಂದು ನೇಮಕದ ವಿರುದ್ಧ ನೀವು ಯಾರಾದರೂ ಚಕಾರವನ್ನ ಎತ್ತಿದ್ದೇ ಆದ್ರೆ ನೀವು ನೇರವಾಗಿ narendramodi ಅವರನ್ನ ಮತ್ತು amithsha ಅವರನ್ನ ವಿರೋಧ ಮಾಡ್ದಂಗಾಗುತ್ತೆ ಅಂತಕ್ಕಂಥ ಮಾತನ್ನ ಹೇಳಿದ ನಂತರ byvijayendra ಅವರು ಭಿನ್ನಮತೀಯ ನಾಯಕರ ಮನೆಗಳಿಗೆ ಭೇಟಿ ಕೊಟ್ಟು ಅವರ ಮನವೊಲಿಸುವಲ್ಲಿ ಬಹುತೇಕ ಯಶಸ್ವಿಯಾದರು. ಅದಾದ ನಂತರ ಲೋಕಸಭಾ ಚುನಾವಣೆ ಆರಂಭ ಆಯಿತು. ಬಿಜೆಪಿಯ ಬಿಜೆಪಿ ಪಾಲಿ ಬಂದಿರತಕ್ಕಂಥ ಇಪ್ಪತ್ತೈದು ಲೋಕಸಭಾ ಕ್ಷೇತ್ರಗಳಿಗೆ ಬಿಜೆಪಿಯ ಅಭ್ಯರ್ಥಿಗಳನ್ನ ಹೆಸರನ್ನು ಕೂಡ ಘೋಷಣೆ ಮಾಡಿತು. ಅದಾದ ನಂತರ ಬಹುದೊಡ್ಡ ಭಿನ್ನಮತ ಬಿಜೆಪಿಯಲ್ಲಿ ಉಂಟಾಗಿತ್ತು. ಈ ಭಿನ್ನಮತವನ್ನ ಶಮನ ಮಾಡೋದಕ್ಕೆ byvijayendra ಅವರು ತಮ್ಮ ತಂತ್ರಗಾರಿಕೆ ಹಾಗೂ ಸಂಘಟನಾ ಚತುರತೆಯನ್ನು ಬಳಸಿಕೊಂಡು ಪ್ರತಿಯೊಂದು ಕ್ಷೇತ್ರಗಳಿಗೂ ತಾವೇ ಸ್ವತಃ ಭೇಟಿ ಕೊಡೋದ್ರ ಮೂಲಕ ಬಿ ವೈ ಬಿ ಎಸ್ ಯಡಿಯೂರಪ್ಪನವರ ಸಲಹೆಯಂತೆ ಭಿನ್ನಮತವನ್ನು ಬಗೆಹರಿಸೋದ್ರಲ್ಲಿ byvijayendra ಅವರು ಸಂಪೂರ್ಣ ಯಶಸ್ವಿಯಾಗಿದ್ದಾರೆ. ಇದೀಗ ಕರ್ನಾಟಕದ ರಾಜ್ಯ ಚುನಾವಣಾ ಬಿಜೆಪಿಯ ಉಸ್ತುವಾರಿಯಾಗಿರ್ತಕ್ಕಂಥ ರಾಜ ರಾಜ radhamohandas ಅಗರ್ವಾಲ್ ಅವರು byvijayendra ಅವರನ್ನ ಕುರಿತು ಅತ್ಯಂತ ಸಂತೃಪ್ತ ಭಾವ ನನಗಿದೆ. byvijayendra ಅವರನ್ನ ಕಳೆದ ಒಂದೂವರೆ ತಿಂಗಳಿಂದ ನಾನು ಗಮನಿಸ್ತಾ ಇದ್ದೀನಿ. ಅವರಿಗಿರ್ತಕ್ಕಂಥ ಸಂಘಟನಾ ಚತುರತೆ, ವ್ಯಾವಹಾರಿಕ ಜ್ಞಾನ ಹಾಗೂ ಅವ್ರಿಗಿರ್ತಕ್ಕಂಥ ಕುಶಲತೆಗೆ ನಾನು ಮಾರು ಹೋಗಿದ್ದೇನೆ. byvijayendra ಅವರಿಗೆ ಮುಂದಿನ ದಿನಗಳಲ್ಲಿ ಉತ್ತಮವಾದ ರಾಜಕೀಯ ಭವಿಷ್ಯವಿದೆ, ಅವರು ಬಹುದೊಡ್ಡ ರಾಜಕೀಯ ನಾಯಕನಾಗಿ ಕರ್ನಾಟಕದಲ್ಲಿ ಬೆಳೀತಾರೆ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮೂಲಕ byvijayendra ಅವರನ್ನು ವಿರೋಧಿಸುತ್ತಿದ್ದಂತಹ ವಿರೋಧಿ ಬಣಕ್ಕೆ ಬಹುದೊಡ್ಡ ಟಕ್ಕರನ್ನು ಕೊಟ್ಟಿದ್ದಾರೆ. byvijayendra ಅವರನ್ನ ಬಿಜೆಪಿ ರಾಷ್ಟ್ರೀಯ ನಾಯಕರು ಕೇವಲ ಯಡಿಯೂರಪ್ಪ ಅನ್ನೋ ಕಾರಣಕ್ಕೆ, ಮಗ ಅನ್ನೋ ಕಾರಣಕ್ಕೆ ಅವರನ್ನು ನೇಮಕ ಮಾಡಿಲ್ಲ. byvijayendra ಅವರಿಗೆ ಇರ್ತಕ್ಕಂಥ ಸಂಘಟನಾ ಚತುರತೆ, ಅವರ ಚಾಕಚಕ್ಯತೆ ಹಾಗೂ ಕುಶಲತೆಯನ್ನು ನೋಡಿನೇ ಬಿಜೆಪಿ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಿದೆ ಅಂತಕ್ಕಂಥ ಮಾತನ್ನ radhamohandas ಅಗರ್ವಾಲ್ ಅವರು ಹೇಳಿದ್ದಾರೆ. byvijayendra ಬಿಜೆಪಿ ರಾಜ್ಯಾಧ್ಯಕ್ಷರಾಗಿದ್ದ ಆದ ನಂತರ ಅವರಿಗೆ ಇಡೀ ರಾಜ್ಯದಲ್ಲಿ ವ್ಯಕ್ತವಾಗಿರ್ತ ವ್ಯಕ್ತವಾಗ್ತಾ ಇರ್ತಕ್ಕಂಥ ಜನಬೆಂಬಲ, ಅವರ ನಾಯಕತ್ವಕ್ಕೆ ಜನ ಆಗ್ತಿರ್ತಕ್ಕಂಥ ಮಣೆ, ಇದೆಲ್ಲದರಿಂದ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಸಂಪೂರ್ಣವಾಗಿ ಸಂತೃಪ್ತರಾಗಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿಗಳು ಲಭ್ಯವಾಗ್ತಾ ಇದ್ದಾವೆ. ಆ ಕಾರಣಕ್ಕೆ byvijayendra ಅವರಿಗೆ ಬಿಜೆಪಿ ಹೈಕಮಾಂಡ್ ಫುಲ್ ಮಾರ್ಕ್ಸ್ ಅನ್ನ ಕೊಟ್ಟಿದೆ ಅಂತಕ್ಕಂಥ ಒಂದು ಮಾತುಗಳು ಕೇಳಿ ಬರ್ತಾ ಇದ್ದಾವೆ. byvijayendra ಬಿಜೆಪಿಯ ರಾಜ್ಯಾಧ್ಯಕ್ಷರಾದ ನಂತರ ಇಡೀ ರಾಜ್ಯದಲ್ಲಿ ಸುಮಾರು ಹತ್ತು ಸಾವಿರ ಕಿಲೋಮೀಟರ್ಗಳಷ್ಟು ಪ್ರವಾಸ ಪ್ರವಾಸ ಸಾರಿ ಒಂದು ಲಕ್ಷ ಕಿಲೋಮೀಟರ್ಗಳಷ್ಟು ಪ್ರವಾಸವನ್ನು ಕೈಗೊಳ್ಳೋದ್ರ ಮೂಲಕ ಬಿಜೆಪಿಯನ್ನ ಅತ್ಯಂತ ಒಂದು ಸಂಘಟನೆಗೆ ತಂದು ಬಿಜೆಪಿಯಲ್ಲಿರ್ತಕ್ಕಂಥ ಒಡಕನ್ನು ಬಗೆಹರಿಸಿಕೊಂಡು ಈಗಾಗಲೇ ಬಿಜೆಪಿ ರಣೋತ್ಸಾಹದಲ್ಲಿ ಮುಂದಿನ ಲೋಕಸಭಾ ಚುನಾವಣೆಗೆ ತಯಾರಿಯನ್ನ ವಿಜಯೇಂದ್ರ ಅವರು ಮಾಡಿಕೊಂಡಿದ್ದಾರೆ. radhamohandas ಅಗರ್ವಾಲ್ ಅವರು ಒಂದು ಮಾತನ್ನ ಹೇಳ್ತಾರೆ, byvijayendra ಅವರನ್ನ ಯಡಿಯೂರಪ್ಪನ ಚಾಲೀಸನ್ನ ಹಾಕೊಂಡು ನೋಡಬೇಡಿ, ಆ ಚಾಲೀಸನ್ನ ತೆಗೆದಿಟ್ಟು byvijayendra ಅವರಿಗೆ ಇರ್ತಕ್ಕಂಥ ಸಂಘಟನಾ ಚತುರತೆ ಹಾಗೂ ಅವರ ಬುದ್ಧಿಮತ್ತೆಯನ್ನ ಆಧಾರದ ಮೇಲೆ ಅವರನ್ನ ನೋಡಿ, ಅವಾಗ ನಿಮಗೆ byvijayendra ಅವರಲ್ಲಿ ಎಂಥ ಒಬ್ಬ ದೊಡ್ಡ ನಾಯಕ ಇದ್ದಾನೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಈ ಮೂಲಕ byvijayendra ಅವರನ್ನ ಲೋಕಸಭಾ ಚುನಾವಣೆಯ ನಂತರ ಕೆಳಗಿಳಿಸಬೇಕು, ಅವರ ಬದಲಿಗೆ ಬೇರೊಬ್ಬರನ್ನ ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಬೇಕು ಅಂತಕ್ಕಂಥ ಪ್ರಯತ್ನದಲ್ಲಿದ್ದಂತಹ ಬಿ ಎಸ್ ಯಡಿಯೂರಪ್ಪ ಮತ್ತು byvijayendra ಅವರ ರಾಜಕೀಯ ವಿರೋಧಿಗಳಿಗೆ, ಸ್ವಪಕ್ಷದ ರಾಜಕೀಯ ವಿರೋಧಿಗಳಿಗೆ ಬಹುದೊಡ್ಡ ಒಂದು ಹಿನ್ನಡೆ ಉಂಟಾಗಿದೆ ಅಂತಾನೆ ಹೇಳ್ಬೋದು. ಹಾಗೇನೆ ಬಿಜೆಪಿಯ ಆಂತರಿಕ ಸಮೀಕ್ಷಾ ತಂಡ ನಡೆಸಿರ್ತಕ್ಕಂಥ ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಸಮೀಕ್ಷೆಯ ಪ್ರಕಾರ ಬಿಜೆಪಿ ಇಪ್ಪತ್ತಕ್ಕೂ ಹೆಚ್ಚು ಲೋಕಸಭಾ ಸ್ಥಾನಗಳನ್ನು ಈ ಬಾರಿ ಕರ್ನಾಟಕದಲ್ಲಿ ಗೆಲ್ಲುತ್ತೆ ಅಂತಕ್ಕಂಥ ವರದಿಯನ್ನ ಈಗಾಗಲೇ ಬಿಜೆಪಿಯ ಆಂತರಿಕ ಸಮೀಕ್ಷಾ ತಂಡ ನೀಡಿರೋದು ಕೂಡ B A byvijayendra ಅವರ ಸಂಘಟನಾ ಚತುರತೆಗೆ ಸಾಕ್ಷಿ ಅಂದರೆ ತಪ್ಪಾಗೋದಿಲ್ಲ. byvijayendra ಅವರು ಬಿಜೆಪಿಯ ರಾಜ್ಯಾಧ್ಯಕ್ಷರಾದ ನಂತರ ಕರ್ನಾಟಕದ ಬಿಜೆಪಿಯಲ್ಲಿ ಧನಾತ್ಮಕ ಬದಲಾವಣೆಯಾಗಿದೆ. ಕಾರ್ಯಕರ್ತರಲ್ಲಿ ಒಂದು ಹೊಸ ಹುಮ್ಮಸ್ಸು ಬಂದಿದೆ. ಹಾಗೇನೆ ಬಿಜೆಪಿಯಲ್ಲಿದ್ದಂಥ ಅನೇಕ ಗುಂಪುಗಳು ಕೂಡ ಈಗ ಅವೆಲ್ಲ ಗುಂಪುಗಳು ಒಂದು ಗುಂಪುಗಾರಿಕೆ ಹೋಗಿ ಈಗ ಒಗ್ಗಟ್ಟು, ಅತ್ಯಂತ ಅಪರೂಪದ ಒಗ್ಗಟ್ಟು ಕರ್ನಾಟಕದ ಬಿಜೆಪಿಯಲ್ಲಿ ಕಂಡು ಬರ್ತಾ ಇದೆ.
ಈ ಕಾರಣಕ್ಕೇನೆ ಬಿಜೆಪಿಯ ರಾಷ್ಟ್ರೀಯ ನಾಯಕರು byvijayendra ಅವರಿಗೆ ಸಂಪೂರ್ಣವಾದ ಒಂದು ಬೆಂಬಲವನ್ನು ಕೊಡ್ತಾ ಇದ್ದಾರೆ. byvijayendra ಅವರ ಕಾರ್ಯವೈಖರಿಗೆ ಫುಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. byvijayendra ಅವರು ಮುಂದಿನ ದಿನಗಳಲ್ಲಿ ರಾಜ್ಯದ ಬಿಜೆಪಿಯ ಬಹುದೊಡ್ಡ ಒಂದು ಹುದ್ದೆಯನ್ನು ಅಲಂಕರಿಸ್ತಾರೆ. ಮುಂದಿನ ರಾಜಕೀಯ ಭವಿಷ್ಯ ಅವರ ಅವರ ರಾಜಕೀಯ ಭವಿಷ್ಯ ಅತ್ಯಂತ ಉಜ್ವಲವಾಗಿದೆ ಅಂತಕ್ಕಂಥ ಮಾತನ್ನ radhamohandas ಅಗರ್ವಾಲ್ ಅವರು ಹೇಳೋದ್ರ ಮೂಲಕ byvijayendra ಅವರ ವಿರೋಧಿಗಳಿಗೆ ನಡುಕವನ್ನ ಉಂಟು ಮಾಡಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಸ್ನೇಹಿತರೆ, byvijayendra ಅವರು ರಾಜ್ಯ ರಾಜ್ಯದ ರಾಜಕಾರಣದಲ್ಲಿ ಯಾವೊಂದು ಬಹುದೊಡ್ಡ ಹುದ್ದೆಯನ್ನು ಅಲಂಕರಿಸಬಹುದು? ನಿಮ್ಮ ವೈಯಕ್ತಿಕ ಅಭಿಪ್ರಾಯ ವಿಜಯೇಂದ್ರ ಅವರ ಕುರಿತು ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಇದಿಷ್ಟಾಗಿತ್ತು byvijayendra ಅವರ ಕುರಿತು ಬಿಜೆಪಿ ಹೈಕಮಾಂಡ್ ಕೈಗೊಂಡಿರ್ತಕ್ಕಂಥ ಬಹುದೊಡ್ಡ ಆನೆ ಬಲ ಕೊಟ್ಟಿರ್ತಕ್ಕಂಥ ಆನೆ ಬಲ ಏನು ಅಂತ ನಾನು ಹೇಳಿದ್ದೀನಿ. ಬಿಜೆಪಿಯ ಆಂತರಿಕ ಸರ್ವೆ ಸರ್ವೆ ಸಮೀಕ್ಷೆ ತಂಡ ಕೂಡ ಬಿಜೆಪಿ ಕರ್ನಾಟಕದಲ್ಲಿ ಎಷ್ಟು ಸ್ಥಾನಗಳನ್ನು ಗೆಲ್ಬೋದು ಅಂತಕ್ಕಂಥ ಮಾತನ್ನು ನಾನು ಕೂಡ ಹೇಳಿದ್ದೀನಿ. ಈ ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನೀವೇನು ನನ್ನ ಹೋಲಿ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.